ಎಲ್ರಿಗೂ ನಮಸ್ಕಾರ. ಫಿಲ್ಟರ್ ಕಾಫಿ ಕುಡಿಯೋಕ್ಕೆ ಹೊರಗಡೆನೇ ಹೋಗಬೇಕಾಗಿಲ್ಲ, ಮನೇಲೇ ತುಂಬ ಸುಲಭವಾಗಿ ತುಂಬ ಬೇಗ ಫಿಲ್ಟರ್ ಕಾಫಿನ ತುಂಬ ರುಚಿಯಾಗಿ ಹೋಟೆಲ್ಗಿಂತಲೂ ರುಚಿಯಾಗಿಯೇ ಮಾಡ್ಕೊಳ್ಬೋದು. ನಾನಿವತ್ತು ನಮ್ಮನೇಲಿ ಯಾವ ಫಿಲ್ಟರ್ ಇದೆ ಆ ಫಿಲ್ಟರಲ್ಲಿ ಫಿಲ್ಟರ್ ಕಾಫಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಕಮ್ಮಿ ಕಾಫಿ ಪೌಡ್ರನ್ನ ತಗೊಳುತ್ತೆ, ಹಾಗೆ ತುಂಬ ಬಳಸೋದಕ್ಕೂ ಸಹ ತುಂಬ ಈಸಿ. ಮೊದಲು ಫಿಲ್ಟರ್ ಕಾ ಬರ್ತಾ ಇತ್ತಲ್ವ, ಅದು ಹ್ಯಾಂಡಲ್ ಇರ್ತಿರಲಿಲ್ಲ, ಅದರಲ್ಲಿ ಬಿಸಿ ಇದ್ದಾಗ ಓಪನ್ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತು. ಅದಕ್ಕೆ ನಾನು ಈ ರೀತಿ ಫಿಲ್ಟರ್ನ ತೊಗೊಂಡಿದ್ದೆ. ಇದರಲ್ಲಿ ತು ಮೊದಲು ಹಳೆ ಫಿಲ್ಟರ್ ಇರುತ್ತಲ್ವ ಕಾಫಿ ಫಿಲ್ಟರು, ಅದಕ್ಕಿಂತ ಇದರಲ್ಲಿ ತುಂಬಾ ರುಚಿಯಾಗಿ ತುಂಬ ದಪ್ಪವಾಗಿ ಬರುತ್ತೆ ಫಿಲ್ಟರ್ ಕಾಫಿದು ಡಿಕಾಕ್ಷನು. ನೋಡಿ, ಈ ಥರ ಫಿಲ್ಟರ್ ಕಾಫಿನ ತೊಗೊಂಡಿದ್ದೀನಿ. ಇದನ್ನು ಓಪನ್ ಮಾಡಿದ್ರೆ ಕೆಳಗಡೆ ಒಂದು ಮಧ್ಯ ಒಂದು ಫಿಲ್ಟರ್ ಇರುತ್ತೆ, ಕೆಳಗಡೆ ಇರೋಂತಹ ಜಾಗ ನೀರನ್ನು ಸೇರಿಸ್ಕೊಳ್ಬೇಕು. ಇದರಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ಬೋದು. ಅಲ್ಲಿ ಸ್ಟೀಮ್ ಬರೋಕ್ಕೆ ಒಂದು ಹೋಲ್ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿವರೆಗೂ ನೀವು ನೀರು ಸೇರಿಸ್ಬೋದು. ನಾನು ಇಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಈ ಫಿಲ್ಟರ್ನ ಹಾಗೆ ಇಟ್ಬಿಟ್ಟು ಅದರಲ್ಲಿ ಕಾಫಿ ಪೌಡ್ರನ್ನ ಫಿಲ್ ಮಾಡಬೇಕಾಗತ್ತೆ. ಆ ಜಾಗದಲ್ಲಿ ಎಷ್ಟು ಕಾಫಿ ಪೌಡರ್ ಇಡ್ಸುತ್ತೋ ಅಷ್ಟು ಮಾತ್ರ ನಾವು ಹಾಕೋಬೇಕಾಗತ್ತೆ. ಸ್ವಲ್ಪ ಅದ್ಮಿ ಅದ್ಮಿ ಫಿಲ್ಟರ್ ಕಾಫಿ ಪೌಡರ್ನ ತುಂಬಿದ್ರೆ ಒಂದು ಸ್ವಲ್ಪ ದಪ್ಪವಾಗೇ ಫಿಲ್ಟರ್ ಕಾಫಿದು ಡಿಕಾಕ್ಷನ್ನು ರೆಡಿಯಾಗುತ್ತೆ. ತುಂಬ ತೆಳುವಾಗಿ ನೀರು ನೀರಾಗಿದ್ದರೆ ಕಾಫಿ ಅಷ್ಟು ರುಚಿಯಾಗಲ್ಲ. ಒಂದು ಗ್ಲಾಸಿಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅಷ್ಟು ತೊಗೊಂಡ್ರೆ ಕರೆಕ್ಟ್ ಅಳತೆಯಲ್ಲಿ ಇರುತ್ತೆ. ಇವಾಗ ಫಿಲ್ಟರ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಸ್ಟವ್ ಮೇಲೆ ಒಂದು ಎರಡು ಮೂರು ನಿಮಿಷ ಹಾಗೆ ಇಟ್ಟರೆ ಸಾಕು, ಡಿಕಾಕ್ಷನ್ನು ರೆಡಿ ಆಗುತ್ತೆ. ನೀರು ಬಿಸಿ ಮಾಡಿ ಹಾಕೋದೇನು ಬೇಡ, ತಣ್ಣೀರಿಗೇ ಆ ಥರ ಹಾಕಿ ಮೇಲೆ ಮಧ್ಯೆ ಪೌಡ್ರಿಟ್ಟು ಫಿಲ್ಟರ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಅಷ್ಟೇ ಸಾಕು. ಒಂದು ನಾಲ್ಕರಿಂದ ಐದು ನಿಮಿಷ ನೀವು ಸ್ಟವ್ ಮೇಲೆ ಇಟ್ಕೊಂಡ್ರೆ ಅದು ಮೇಲೆ ಸ್ಟೀಮಾಗಿ ಬರುತ್ತೆ. ಕೆಳಗಡೆ ನೀರಿದೆ, ಮಧ್ಯೆ ಕಾಫಿ ಪೌಡ್ರಿದೆ, ಮೇಲ್ಗಡೆ ಕಾಫಿ ಇದು ಡಿಕಾಕ್ಷನ್ ರೆಡಿ ಆಗೋಕ್ಕೆ ಜಾಗ ಇದೆ ನೋಡಿ. ಒಳಗೆ ಇಲ್ಲಿ ಮೇಲ್ಗಡೆಯಿಂದ ಹೋಲಿಂದ ಫಿಲ್ಟರ್ ಕಾಫಿ ಇದು ಡಿಕಾಕ್ಷನ್ ಬರುತ್ತೆ. ತುಂಬಾ ತಿಕ್ಕಾಗಿ ಬರುತ್ತೆ, ತುಂಬ ಬೇಗ ಆಗುತ್ತೆ. ನೀವು ಇನ್ಸ್ಟಂಟಾಗಿ ಹಾಲು ಬಿಸಿ ಮಾಡ್ಕೊಳ್ಳೋಷ್ಟು ಟೈಮಲ್ಲೇ ನೀವು ಇದನ್ನು ಮಾಡ್ಕೊಳ್ಬೋದು. ಈಗ ಫಿಲ್ಟರ್ದು ಕಾಫಿದು ಡಿಕಾಕ್ಷನು ರೆಡಿಯಾಗಿದೆ. ಹಾಲನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಹಾಲಿಗೆ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸು, ನಾವು ಒಂದು ಗ್ಲಾಸ್ ತೋರಿಸ್ತಾ ಇದ್ದೀನಿ, ಆದರೆ ಅದರಲ್ಲಿ ಅರ್ಧ ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಎರಡು ಗ್ಲಾಸು ಹಾಲಿಗೆ ಒಂದು ಈ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸು ನೋಡಿ ಎಷ್ಟು ತಿಕ್ಕಾಗಿದೆ ಡಿಕಾಕ್ಷನು. ನಾನು ಮಾಮೂಲಿನೇ ಮನೆ ಹತ್ರ ಅಂಗಡೀಲಿ ಸಿಗುತ್ತಲ್ವ ಅದೇ ಕಾಫಿ ಪೌಡ್ರನ್ನ ಬಳಸ್ತಾ ಇರೋದು. ಯಾವುದೇ ವಿಶೇಷವಾದ ಫಿಲ್ಟರ್ ಕಾಫಿ ಪೌಡ್ರನ್ನ ಬಳಸ್ತಾ ಇಲ್ಲ.
ಬೇಕಾಗೋ ನಿಮಗೆ ಬೇಕಾಗುವಷ್ಟನ್ನು ಸಕ್ಕರೆ ಹಾಕೋಬೇಕು. ಎರಡು ಗ್ಲಾಸ್ ಹಾಲು, ಅರ್ಧ ಗ್ಲಾಸು ಕಾಫಿ ಡಿಕಾಕ್ಷನು, ಒಂದು ಎರಡು ಸ್ಪೂನು ಎರಡೂವರೆ ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಡಿಕಾಕ್ಷನು ಬಿಸಿ ಇರೋದ್ರಿಂದ ಬಿಸಿ ಹಾಲನ್ನೇ ಸೇರಿಸ್ಕೊಂಡು ಮಾಡ್ಬೋದು. ಮಿಕ್ಸ್ ಮಾಡಿ ಮಾಡಿದ್ರೆ ಒಂಥರ ನನಗೆ ನಮಗೆ ನಮ್ಮ ಮನೇಲಿ ರುಚಿ ಅನಿಸುತ್ತೆ. ಅದಕ್ಕೆ ಎರಡು ಮಿಕ್ಸ್ ಮಾಡಿ ಸಕ್ಕರೆ ಹಾಕಿ ಒಂದು ಸಲ ಬಿಸಿ ಮಾಡ್ಕೊಳ್ತೀವಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ, ತುಂಬಾ ರುಚಿಯಾಗಿ ಬರುತ್ತೆ. ನೀವು ಹೊರಗಡೆ ಕಾಫಿ ಸಿಗುತ್ತಲ್ವ, ಅದಕ್ಕಿಂತನೂ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಿಮ್ಮ ಮನೇಲಿ ಯಾವ ಫಿಲ್ಟ್ರ್ ಇದೆ ಆ ಫಿಲ್ಟ್ರನ್ನು ಬಳಸ್ಕೋಬೋದು. ಹೊಸದಾಗಿ ಯಾರಾದ್ರು ಫಿಲ್ ಕಾಫಿ ಫಿಲ್ಟರ್ನ ಪರ್ಚೇಸ್ ಮಾಡೋರು ಈ ಫಿಲ್ಟರ್ನ ಬಳಸ್ಬೋ ತೊಗೋಬೋದು. ನನಗಂತೂ ತುಂಬ ಉಪಯೋಗ ಆಗಿದೆ. ಹಾಗೆ ಕಾಫಿನೂ ಸಹ ತುಂಬಾ ರುಚಿಯಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಉಪಯೋಗ ಅನಿಸಿದ್ರೆ ಪೇಜ್ನ ಫಾಲೋ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.